ಕೋಲಾರದ ಮಾಲೂರಿನಲ್ಲಿ ಇವತ್ತು ಕಾಂಗ್ರೆಸ್ನ ಪ್ರಜಾಧ್ವನಿ ಸಮಾವೇಶ ನಡೆಯಿತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ದೇಶದಲ್ಲಿ ಇರುವಂತಹ ಅಸಮಾನತೆ ಹೋಗಲಾಡಿಸುವುದೇ ನಮ್ಮ ಗುರಿ. ರೈತರಿಗೆ ಬೆಂಬಲ ಬೆಲೆ ಕೊಡ್ತೇವೆ, ರೈತರ ಸಾಲ ಮನ್ನಾ ಮಾಡ್ತೇವೆ, ದೇಶದ ಬಡ ಮಹಿಳೆಯರಿಗೆ 1 ಲಕ್ಷ ಕೊಡ್ತೇವೆ, ನಮಗೆ ಸಮಾನವಾದ ಅಸಮಾನತೆ ಇಲ್ಲದ ಶೋಷಣೆ ಇಲ್ಲದ ಭಾರತ ಬೇಕು ಅಂತ ಹೇಳಿದರು. ಇದಕ್ಕೂ ಮುನ್ನ ಮಂಡ್ಯದಲ್ಲೂ ಕೂಡ ರಾಹುಲ್ ಗಾಂಧಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನು ನಡೆಸಿದ್ರು. ಬೃಹತ್ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದರು. ಸಿಎಂ ಮಾತನಾಡಿ, ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುವುದು ಅಷ್ಟೇ ಸತ್ಯ ಅಂತ ಉದ್ಘಾಟಿಸಿದರು.
ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ 8 ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕಾಂಗ್ರೆಸ್ ಪದಾಧಿಕಾರಿಗಳು, ಸೇವಾದಳ ಪದಾಧಿಕಾರಿಗಳು ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳು ಮತ್ತು ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಭಾರತ್ ಜೋಡೋ ಯಾತ್ರೆಯನ್ನ ನಡೆಸಿ ಚಾಮರಾಜನಗರ ಕ್ಷೇತ್ರದಿಂದ ಪ್ರಾರಂಭ ಮಾಡಿ ಅಲ್ಲಿಂದ ತೆಲಂಗಾಣ ತಲುಪುವವರೆಗೂ ಎಷ್ಟು ಕ್ಷೇತ್ರಕ್ಕೆ ಹೆಜ್ಜೆ ಹಾಕಿದ್ರು ಅಷ್ಟು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷ ಗೆದ್ದು ಈ ರಾಜ್ಯದ ಅಧಿಕಾರವನ್ನು ಕಾಂಗ್ರೆಸ್ ಪಕ್ಷ ಬಂದಿದೆ.
ಎಲ್ಲ ಕ್ಷೇತ್ರಗಳು ಗುಂಡ್ಲುಪೇಟೆಯಿಂದ ಲೆಕ್ಕಾಕಿ, ನಂಜನಗೂಡು ಲೆಕ್ಕಾಕಿ, ವರ್ಣ ಲೆಕ್ಕಾಕಿ, ಮೈಸೂರು ಲೆಕ್ಕಾಕಿ, ಮೇಲ್ಕೋಟೆ ಲೆಕ್ಕಾಕಿ, ಚಂದ್ರಸ್ವಾಮಿ ನಾಗಮಂಗಲ ಲೆಕ್ಕಾಕಿ, ಎಲ್ಲ ಕ್ಷೇತ್ರಗಳು ಕೂಡ ಕೊನೆಯ ತೆಲಂಗಾಣವರೆಗೂ ಕಾಂಗ್ರೆಸ್ ಪಕ್ಷ ಬಂದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಿದೆ. ಅವರ ಕಾಲ್ಗುಣ ಬಹಳ ಶಕ್ತಿಶಾಲಿಯಾಗಿದೆ. ಈ ದೇಶದ ಬಡವರಿಗೋಸ್ಕರ, ಬೆಲೆ ಏರಿಕೆಗೋಸ್ಕರ ಮಂಡ್ಯ ಗೆಲ್ಲಬೇಕು, ಮಂಡ್ಯ ಗೆದ್ರೆ ಇಂಡಿಯಾ ಇಂದ ಗೆಲ್ತೇನೆ ಅನ್ನೋ ಒಂದು ನಂಬಿಕೆಯಿಂದ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ತಮ್ಮ ಕೇಳೋದಿಷ್ಟೇ, ನಾನು 136 ಸೀಟನ್ನ ತಾವು ಆಶೀರ್ವಾದ ಮಾಡಿಕೊಟ್ರೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸೀಟ್ ಬಿಟ್ರೆ ಎಲ್ಲ ಸೀಟನ್ನ ಈ ಲೋಕಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಈ ಕೈ ಗಟ್ಟಿಯಾಗಿ ಕರ್ನಾಟಕ ರಾಜ್ಯ ಸಮೃದ್ಧಿ ಆಯ್ತು, ಮಂಡ್ಯಕ್ಕೆ ಅನುಕೂಲ ಆಯ್ತು. ನೀವೆಲ್ಲ ಸೇರಿ ಈ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಅವರು ನಿಮ್ಗೆ ಶಕ್ತಿ ಕೊಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಇರಲಿ. ಕೊನೆಗೆ ಒಂದು ಮಾತು ಹೇಳ್ತೀನಿ. ಇವತ್ತು ಪೇಪರ್ ತೆಗೆದೆ ನನಗೆ ನಾಚಿಕೆ ಆಗ್ತದೆ. ಆ ವಿಜಯನ ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಈ ಪೇಪರ್ ಅಲ್ಲಿ ಇದೆ, ಕಾಂಗ್ರೆಸ್ ಗ್ಯಾರಂಟಿಗಳು ತಾತ್ಕಾಲಿಕ. ತಾತ್ಕಾಲಿಕ ಅಂದ್ರೆ ಕಾಂಗ್ರೆಸ್ ನಾವೇನಾದ್ರು ಅಧಿಕಾರಕ್ಕೆ ಬಂದ್ಬಿಟ್ರೆ ಗ್ಯಾರಂಟಿಗಳೆಲ್ಲ ತೆಗೆದಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಿಸ್ಟರ್ ಯಡಿಯೂರಪ್ಪ, ಮಿಸ್ಟರ್ ವಿಜಯೇಂದ್ರ, ನಿನ್ನ ಹಣೆಯಲ್ಲೂ ಬಂದಿಲ್ಲ ಕಾಂಗ್ರೆಸ್ ಗ್ಯಾರಂಟಿ. ನಮ್ಮ ಜನರಿನ ಬದುಕಿನ ಪ್ರಶ್ನೆ ಇದು, ಯಾವ ಕಾರಣಕ್ಕೂ ಸಾಧ್ಯ ಅಲ್ಲ. ಇಷ್ಟೇ.
ವಹ್ನಿಕುಲ ಕ್ಷತ್ರಿಯ ಸಮಾಜದ ಕೋಪ ತಣಿಸುವಲ್ಲಿ ಡಾಕ್ಟರ್ ಕೆ ಸುಧಾಕರ್ ಸಕ್ಸಸ್ ಆಗಿದ್ದಾರೆ. ಈ ಹಿಂದೆ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಆರೋಪಗಳನ್ನು ಕೂಡ ಮಾಡಿದಂತಹ ಸಮುದಾಯ ಈಗ ಚುನಾವಣೆಯಲ್ಲಿ ಸುಧಾಕರ್ ವಿರುದ್ಧ ಮತ ಚಲಾಯಿಸಲು ನಿರ್ಧರಿಸಿದಂತಹ ಕ್ಷತ್ರಿಯ ಸಮುದಾಯ ಶ್ರೀ ಬಾಲಯೋಗಿ ಮಂಜುನಾಥ ಸ್ವಾಮೀಜಿ ಸಮ್ಮುಖದಲ್ಲಿ ರಾಜಿ ಸಂಧಾನ ಯಶಸ್ವಿಯಾಗಿದೆ. ವಹಿನಿಕುಲದ ಕ್ಷತ್ರಿಯ ಗುರುಪೀಠದ ಸ್ವಾಮೀಜಿಗಳಾದಂತಹ ಶ್ರೀ ಬಾಲಯೋಗಿ ಸ್ವಾಮೀಜಿ, ಬಿಜೆಪಿ ಪಕ್ಷ ಯಾವಾಗಲೂ ಕೂಡ ವಹ್ನಿಕುಲ ಸಮಾಜದ ಪರವಾಗಿದೆ, ಈ ಸಮುದಾಯಕ್ಕೆ ನಮ್ಮ ಸರ್ಕಾರ ಇದ್ದಾಗ ಅನುದಾನವನ್ನು ಒದಗಿಸಿದ್ದೇವೆ, ಸಮುದಾಯಕ್ಕೆ ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಅವಕಾಶವನ್ನು ಕೊಡ್ತೇವೆ ಅಂತ ಮಾಜಿ ಸಚಿವ ಹೇಳಿದರು. ಜೊತೆಗೆ ರಾಜಕೀಯ ಲಾಭಕ್ಕಾಗಿ ಇಲ್ಲ ಸಲ್ಲದ ಅಪಪ್ರಚಾರವನ್ನು ಮಾಡಿದ್ದಾರೆ, ಈ ಬಾರಿ ನನ್ನನ್ನು ಜಯಶೀಲನನ್ನಾಗಿ ಮಾಡಿ ಅಂತ ಡಾಕ್ಟರ್ ಕೆ ಸುಧಾಕರ್ ಸಮುದಾಯದ ಮುಖಂಡರಲ್ಲಿ ಮನವಿ ಮಾಡಿಕೊಂಡ್ರು.
ಬಂದಿದ್ದೀರಾ? ನಾನು ಹೊಸಕೋಟೆಯಿಂದ ಬಂದೆ. ಇವತ್ತೇನಾಗಿದೆ ಸ್ವಾಮೀಜಿ, ನಮ್ಮ ದೇವರಾಜು ಇಲ್ಲಿ ಅರೇಂಜ್ ಮಾಡೋರು, MTVನೂ ಅಲ್ಲಿ ಅರೇಂಜ್ ಮಾಡೋರು. ನಾನೇನ್ ಕನ್ಫ್ಯೂಸ್ ಮಾಡ್ಕೊಂಡೆ, ಇಬ್ರು ಸೇರಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಅಂತ. ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಇಲ್ಲಿ ಅವ್ರು ಮಾಡ್ತಾ ಇದ್ದೆ, ಅರೇಂಜ್ ಮಾಡೋರು.
ಮಾತಾಡಿ.
ದ್ರೌಪದಿ ಆದಿ ಪರಾಶಕ್ತಿ ಮಹಾಸಂಸ್ಥೆಯ
ಚೂರು ಹರ್ಷ, ಲೋಗೋ ಒಂಚೂರು ಕಾಣಿಸ್ತು.
ಅಷ್ಟೇನಪ್ಪ.
ಯಾವ ಲೋಗೋ ಸರ್?
ಸ್ವಾಮೀಜಿಯವರ ಬಳಿ ಬಂದು ಇವತ್ತು ತಾಯಿ ಆಶೀರ್ವಾದವನ್ನ, ಗುರುಗಳ ಆಶೀರ್ವಾದವನ್ನ ತೆಗೆದುಕೊಂಡು ಏನು ಕೆಲವು ಅನುಮಾನಗಳು ಕೆಲವರಲ್ಲಿದ್ದು ಆ ಅನುಮಾನಗಳನ್ನ ದೂರ ಮಾಡುವಂತ ಪ್ರಯತ್ನ ನಾನು ಮಾಡಿದ್ದೇನೆ.
ಸಾವಿರ ಲೋಗೋ ಇದೆ, ಸುಮ್ಮನೆ ಇದ್ಬಿಡು. ಲೋಗೋ ಕೆಳಗಡೆ ಇಟ್ಕೊಂಡ್ಬಿಟ್ಟಿದೆ.
ನಮ್ಮ ಪಕ್ಷ ಯಾವಾಗಲೂ ಕೂಡ ವರ್ಣಕುಲ ಕ್ಷತ್ರಿಯ ಸಮಾಜದ ಪರ ಇದೆ ಯಾವಾಗಲೂ ಕೂಡ. ಈಗಾಗಲೇ ಮಾನ್ಯ ಬಸವರಾಜ ಬೊಮ್ಮಾಯಿರವರು ಕೂಡ ಈ ಸಂಸ್ಥೆಗೆ ನಾವು ಕಳೆದ ವರ್ಷ ಬಹುಶಃ 22 ಅಂತ ಕಾಣುತ್ತೆ, 1 ಕೋಟಿ ರೂಪಾಯಿಯನ್ನ ಕೂಡ ಬಿಡುಗಡೆ ಮಾಡಿದೆ. ಹಾಗಾಗಿ ಈ ಸಮುದಾಯದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅವರಿಗೆ ಅವಕಾಶಗಳನ್ನು ಕೊಡುವಂಥದ್ದು ಒಂದು ಸರ್ಕಾರದ ಪ್ರಜಾಪ್ರಭುತ್ವದಲ್ಲಿ ಒಂದು ಕರ್ತವ್ಯ ಇದೆ. ಅದನ್ನು ನಾವು ಮಾಡ್ತೀವಿ ಅಂತ ಸ್ವಾಮೀಜಿಯವರಿಗೆ ನಾನು ಭರವಸೆಯನ್ನ ನಮ್ಮ ಪಕ್ಷದ ಪರವಾಗಿ ನಾನು ಕೊಟ್ಟಿದ್ದೀನಿ. ಮತ್ತು ಸ್ವಾಮೀಜಿಯವರು ನಮ್ಮ ಸಂಬಂಧ ಬಹಳ ಹಳೆಯ ಸಂಬಂಧ ಇದೆ, ಅವ್ರಿಗೆ ಗೊತ್ತಿದೆ ನಮ್ಮ ಯಾವ ರೀತಿ ನಾವು ನಡ್ಕೊಂಡು ಬಂದಿದ್ದೀವಿ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಸಮುದಾಯದ ಮುಖಂಡರುಗಳು ಕೂಡ ನನ್ನ ಜೊತೆ ಉತ್ತಮ ಸಂಬಂಧ, ಸ್ನೇಹ ಇದೆ. ಇದು ಮುಂದುವರ್ಕೊಂಡು ಹೋಗುತ್ತೆ. ಏನು ಸಣ್ಣ ಪುಟ್ಟ ಕೆಲವು ಅನುಮಾನಗಳಿತ್ತು, ಅವರೆಲ್ಲರಿಗೂ ಕೂಡ ಒಳ್ಳೆ ಒಂದು ಅವಕಾಶಗಳು ಸಿಗ್ತದೆ ಮುಂದಿನ ದಿನಗಳಲ್ಲಿ. ನಮ್ಮ ಪಕ್ಷ ಅವರನ್ನ ಗೌರವಯುತವಾಗಿ ನೋಡ್ಕೊಳ್ಳುವಂಥ.
ಪಿಎಸ್ಐ ನೇಮಕಾತಿ ಅಕ್ರಮ ಪ್ರಕರಣದ ಕಿಂಗ್ ಪಿನ್ ಮನೆಗೆ ತೆರಳಿ ಕಲಬುರಗಿ ಬಿಜೆಪಿ ಅಭ್ಯರ್ಥಿ ಬೆಂಬಲವನ್ನು ಯಾಚಿಸಿದ್ದಾರೆ. ಜೈಲಿನಲ್ಲಿರುವಂತಹ RD Patil ಮನೆಗೆ ತೆರಳಿದ RD Patil ಸಹೋದರ ಮಹಂತೇಶ್ ಪಾಟೀಲ್ ಹಾಗೂ ಬೆಂಬಲಿಗರು ಇನ್ನು ಉಮೇಶ್ ಜಾಧವ್ಗೆ ಸತ್ಕಾರವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕಲಬುರಗಿಯ ಅಕ್ಕ ಮಹಾದೇವಿ ಕಾಲೋನಿಯಲ್ಲಿರುವಂತಹ RD Patil ನಿವಾಸಕ್ಕೆ ತೆರಳಿದ ಉಮೇಶ್ ಜಾಧವ್ ಭರ್ಜರಿ ಭೋಜನ ಕೂಡ ಸವದಿದ್ದಾರೆ. ಇನ್ನು ಬಿಜೆಪಿ ಅಭ್ಯರ್ಥಿಯ ಈ ನಡೆಗೆ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗಿದೆ.
ಕೊಪ್ಪಳ ನಗರದ ಬಿಜೆಪಿ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಮಾತನಾಡಿ, ನಿಮ್ಮ ಪಕ್ಷದಲ್ಲಿ ನಿಮ್ಮ ಪ್ರಧಾನಿಯ ಅಭ್ಯರ್ಥಿ ಯಾರು ಅಂತ ಕಾಂಗ್ರೆಸ್ ನಾಯಕರಿಗೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಪ್ರಶ್ನೆ ಮಾಡಿದ್ದಾರೆ. ಹಣ, ಎಣ್ಣೆ, ತೋಳ್ಬಲದಿಂದ ಕೆಲವರು ವಿಶ್ವಾಸದಲ್ಲಿದ್ದರೆ ಅದು ಸಾಧ್ಯವಿಲ್ಲ ಅಂತ ಗುಡುಗಿದ್ರು. ಇನ್ನು 2 ಲಕ್ಷ ಮತಗಳಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ, ನರೇಂದ್ರ ಮೋದಿ ದೇವೇಗೌಡರು ಒಂದಾಗಿದ್ದಾರೆ, ಕೊಪ್ಪಳ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ನಮ್ಮ ಅಭ್ಯರ್ಥಿ ಮಾಡ್ತಾರೆ ಅಂತ ಯಡಿಯೂರಪ್ಪನವರು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಜೊತೆಗೆ ಆಶ್ವಾಸನೆಯನ್ನು ಕೂಡ ಕೊಟ್ಟರು.
ಇಂದು ಶ್ರೀರಾಮನವಮಿ. 500 ವರ್ಷಗಳ ತಪಸ್ಸು, ತ್ಯಾಗ, ಹೋರಾಟ, ಬಲಿದಾನಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಶ್ರೀರಾಮಲಲ್ಲ ಮತ್ತೆ ಅಲ್ಲಿ ವಿರಾಜಮಾನನಾಗಿದ್ದಾನೆ. ನಮ್ಮ ತಂದೆ, ಅಜ್ಜ, ಮುತ್ತಜ್ಜರಿಗೆ ಇಲ್ಲದ ಭಾಗ್ಯ ನಮಗೆ ಸಿಕ್ಕಿದೆ. ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನವಮಿ ಇಂದು ಶ್ರೀರಾಮಲಾಲನ ಪೂಜೆ ನೋಡುವ ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ. ಅಯೋಧ್ಯೆ ಹೋರಾಟದಲ್ಲಿ ಪಾಲ್ಗೊಂಡ ಅದೆಷ್ಟೋ ರಾಮ ಭಕ್ತರು ನಮ್ಮ ನಡುವೆ ಇಲ್ಲ. ಇದಕ್ಕಾಗಿ ಪ್ರಯತ್ನಿಸಿದ ಎಲ್ಲ ಶ್ರೀರಾಮ ಭಕ್ತರಿಗೆ ವಂದಿಸುತ್ತಾ ಈ ಹೋರಾಟಕ್ಕೆ ಸಾರ್ಥಕತೆ ನೀಡಿದ ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸೋಣ. ಬಂಧುಗಳೇ, ಇವತ್ತು ನಾನು ಒಂದೇ ಒಂದು ಪ್ರಶ್ನೆಯನ್ನು ಕಾಂಗ್ರೆಸ್ನವರು ಕೇಳ್ತೇನೆ. ಯಾರೊಬ್ಬನೂ ನಿಮ್ಮ ಕಣ್ಮುಂದೆ ಪ್ರಧಾನಿ ಅಭ್ಯರ್ಥಿ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಇಡೀ ವಿಶ್ವವೇ ಅಚ್ಚರಿಪಟ್ಟು ನೋಡ್ತಾ ಇರೋಂಥ ಮಹಾನ್ ನಾಯಕ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಬಿಜೆಪಿ ಮುಖಂಡ ಸಿಟಿ ರವಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಪಿಕ್ ಪಾಕೆಟ್ ಮಾಡೋ ಕಲೆ ಇದ್ರೆ ಅದು ಕಾಂಗ್ರೆಸ್ನಲ್ಲಿ ಮಾತ್ರ ಅಂತ ಹೇಳಿದ್ರು. ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ ಅಂತ ಕಿಡಿಕಾರಿದ್ರು.
ಕಾಂಗ್ರೆಸ್ಸಿಗೆ ಏನ್ ದುರ್ಗತಿ ಬಂದಿದ್ರಿ? ಅಲ್ಲಿ ನಮ್ಮ ಮಿತ್ರ ಲಕ್ಷ್ಮಣಪ್ಪ ಸವದಿ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರನ್ನ ಕೇಳಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಬೇಕು. ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು ಅಥವಾ ಪಾಕಿಸ್ತಾನದ ಕಾಂಗ್ರೆಸ್ಸು?
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಕ್ಕೆ ಪರ್ಮಿಷನ್ ಬೇಡ.
ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಮಾತನಾಡಿ, ಗಂಗಾವತಿಯಲ್ಲಿ ಕಾಂಗ್ರೆಸ್ ಒಡೆದ ಮನೆಯಾಗಿದ್ದು ಇಕ್ಬಾಲ್ ಅನ್ಸಾರಿ ಮನೆ ಮೇಲೆ ಕರಡಿ ಸಂಗಣ್ಣ ಪೆಟ್ರೋಲ್ ಬಾಂಬ್ ಬಿದ್ದಿದೆ. ಕರಡಿ ಸಂಗಣ್ಣನಿಗೆ ಗಂಗಾವತಿ ಟಿಕೆಟ್ ಕೊಡುವ ಭರವಸೆಯನ್ನು ನೀಡಿದ್ದಾರೆ. ಇಕ್ಬಾಲ್ ಅನ್ಸಾರಿ ಹುಚ್ಚ ಆಗಿದ್ದಾನೆ ಅಂತ ಲೇವಡಿ ಮಾಡಿದರು.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಸಾಧನೆಗಳ ಬಗ್ಗೆ ಏನೆಲ್ಲ ನಾನು ಮಾತಾಡಬೇಕಂತ ಅನ್ಕೊಂಡಿದ್ದೀನೋ, ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ಅವರು ಬಿಡಿಸಿ ಬಿಡಿಸಿ ತಮಗೆಲ್ಲ ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ ಇಡೀ ದೇಶದಲ್ಲಿ ಇವತ್ತು ದಿನಕ್ಕೆ 35ರಿಂದ 40.
ಕನ್ನಡ ದೃಷ್ಟಿ ಮಾಧ್ಯಮದ ಹಲವಾರು ಈಗಾಗಲೇ ಕರ್ನಾಟಕದಲ್ಲಿ ಏನು ಕಾರ್ಯೋನ್ಮುಖರಾಗಿದ್ದಾರೆ, ಅವರ ಜೊತೆಯಲ್ಲಿ ಫ್ರೀಡಮ್ ಚಾನೆಲ್ ಒಂದು ಹೊಸ ಕನ್ನಡ ದೃಷ್ಟಿ ಮಾಧ್ಯಮ ಈಗ ಪ್ರಾರಂಭ ಮಾಡಲಿಕ್ಕೆ ಅವರ ಮಾಲೀಕರು, ಅವರ ಜೊತೆ ಕೆಲಸ ಮಾಡತಕ್ಕಂಥ ಸಿಬ್ಬಂದಿವರ್ಗ ನಿಷ್ಠೆಯಿಂದ ಕೆಲಸ ಮಾಡಿ ಈಗೇನು ಹಲವಾರು ಕನ್ನಡ ದೃಶ್ಯ ಮಾಧ್ಯಮಗಳಿದ್ದವೋ ಅವರ ಸಾಲಿಗೆ ಇವರು ನಿಲ್ತಕ್ಕಂಥ ಒಂದು ಶ್ರದ್ಧೆಯಿಂದ ಈ ಒಂದು ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಆರ್ಥಿಕ ಶುಭಾಶಯಗಳನ್ನು ಬಯಸ್ತೇನೆ.
ಎಲ್ಲ ಪ್ರೀತಿಯ ಯೋಗ ಬಂಧುಗಳಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಒಂದು ವಿಶೇಷವಾದಂತಹ ಯುಗಾದಿ ಹಬ್ಬ. ಯಾಕಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ವಿಶೇಷವಾದಂತಹ ನೊಂದವರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂತಹ ಒಂದು ಗುರಿಯನ್ನಾಗಿಟ್ಕೊಂಡಿರುವಂತಹ ಒಂದು ಟಿವಿ ಚಾನೆಲ್ ಇವತ್ತಿಂದ ಪ್ರಾರಂಭವಾಗ್ತಾ ಇದೆ. ಹೌದು, ಅದೇ ಫ್ರೀಡಮ್ ಟಿವಿ ಚಾನೆಲ್. ಈ ಫ್ರೀಡಮ್ ಟಿವಿ ಚಾನೆಲಿನ ಎಲ್ಲ ಕುಟುಂಬ ವರ್ಗದವರಿಗೆ ನಾನು ಆ ಭಗವತಿ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲವನ್ನ ದೊರಕಿಸಿಕೊಡ್ಲಿ ಅಂತ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಆತ್ಮೀಯರಾದಂಥ ನಾಗರಾಜರವರು ಸುಮಾರು ವರ್ಷಗಳ ಕಾಲ ಒಂದು ಚಾನಲಲ್ಲಿ ಕೆಲಸ ಮಾಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಸರ್ಕಾರಕ್ಕೆ ತಿಳಿಸ್ತಕ್ಕಂಥ, ಸರ್ಕಾರದ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ತಿಳಿ ಹೇಳ್ತಕ್ಕಂಥ ಅನೇಕ ವರ್ಷಗಳಿಂದ ಒಂದು ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸ್ವಂತ ಶ್ರಮದಿಂದ ಫ್ರೀಡಮ್.
ಶ್ರೀರಾಮುಲುನನ್ನ ಸೋಲಿಸಲೇಬೇಕು ಎಂಬ ಸಚಿವ ನರೇಂದ್ರ ಶಪಥ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮೇಲೆ ರಾಮುಲುಗೆ ಭಯ ಇದೆ ಅಂತ ಅವರು, ನಾಗೇಂದ್ರನ ಮೇಲೆ ರಾಮುಲುಗೆ ಭಯ ಇದೆ ಅನ್ನೋದು ಸುಳ್ಳು. ಯಾಕಂದರೆ ಈ ಹಿಂದೆ ನಾವು ಮತ್ತು ರಾಮುಲು ಬಿಜೆಪಿಯಲ್ಲಿದ್ವಿ, ರಾಜಕೀಯ ಉದ್ದೇಶಗಳಿಂದ ನಾನು ಮತ್ತು ರಾಮುಲು ಬೇರೆ ಬೇರೆಯಾದ್ವಿ. ರಾಮುಲು ವ್ಯಕ್ತಿತ್ವದ ಬಗ್ಗೆ ನನಗೆ ಯಾವುದೇ ಅಭ್ಯಂತರವಿಲ್ಲ. ಪಕ್ಷ ಬೇರೆ ಬೇರೆ ಇರೋದ್ರಿಂದ ಸಿದ್ಧಾಂತ ಬೇರೆ ಬೇರೆ ಆಗಿದೆ. ಹೀಗಾಗಿ ರಾಮುಲು ಅವರನ್ನ ಸೋಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದರು.
ಭಯ ನಾನು ಯಾರು? ನಾನೊಬ್ಬ ತೃಣ, ನಾನು ಕೂಡ ಒಬ್ಬ ಸಣ್ಣ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷದ ಮೇಲೆ ಅವರಿಗೆ ಭಯ ಇದೆ. ಇವತ್ತು ನಾಗೇಂದ್ರದ ಮೇಲೆ ರಾಮುಲು ಅವರಿಗೆ ಭಯ ಇದೆ ಅಂತ ಹೇಳಿ ಹೇಳಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ನಾವೆಲ್ಲರೂ ಒಟ್ಟಾಗಿ ಬಂದು ಒಂದು ಕಡೆಗೆ ಇದ್ದವರು. ಇವಾಗ ರಾಜಕೀಯ ಉದ್ದೇಶಗಳಿಂದ ಬೇರೆ ಬೇರೆ ಆದಾಗ ನನ್ನ ಪಕ್ಷವನ್ನು ಗೆಲ್ಲಿಸೋ ಜವಾಬ್ದಾರಿ ನಂದಿದೆ. ಇವತ್ತು ರಾಮುಲು ಅವ್ರ ವ್ಯಕ್ತಿತ್ವಕ್ಕೂ ನಾನಿಲ್ಲ, ಅವರು ಬೇರೆ ಪಕ್ಷದಲ್ಲಿದ್ದಾರೆ, ಅವ್ರನ್ನ ಸೋಲಿಸ್ಬೇಕಂತೇಳಿ ಆ ಪಕ್ಷದಲ್ಲಿ ಇದ್ದಿದ್ದಕ್ಕೆ ಅವ್ರನ್ನ ಸೋಲಿಸ್ತೀವಿ ನಾವು. ಇವತ್ತು ನಮ್ಮ ಸಿದ್ಧಾಂತಗಳೇ ಬೇರೆ, ಅವ್ರ ಸಿದ್ಧಾಂತಗಳೇ ಬೇರೆ. ಇದು ನಾಗೇಂದ್ರನ ಭಯ ಅಂತಲ್ಲ, ಬಳ್ಳಾರಿಯ ಕಾಂಗ್ರೆಸ್ ಪಕ್ಷ ಭಯ ಇವತ್ತು ಬಿಜೆಪಿಗಿದೆ, ಶ್ರೀರಾಮುಲು ಅವರಿಗೆ. ನಮ್ಮ ಸಿದ್ಧಾಂತಗಳು ಬೇರೆ ಇದಾವೆ. ನಮ್ಮ ರಾಜಕೀಯ ಎರಡು ಪಕ್ಷದಲ್ಲಿದ್ದಾಗ ನಮ್ಮ ಸಿದ್ಧಾಂತಗಳು ಬೇರೆ, ಅವ್ರ ಸಿದ್ಧಾಂತಗಳು ಬೇರೆ. ಇವತ್ತು ನನಗೆ ರಾಮುಲು ಮೇಲೆ ಏನು ಸಿಟ್ಟಿಲ್ಲ, ನನಗೆ ರಾಮುಲು ಅವ್ರ ಮೇಲೆ ನನಗೆ ಯಾವುದೇ ಒಂದು ಸಿಟ್ಟಿಲ್ಲ. ಅವರು ಯಾವ ಕಾರಣಕ್ಕಾಗಿ ಆ ಪಕ್ಷದಲ್ಲಿದ್ದಾರೆ, ಆ ಪಕ್ಷದಲ್ಲಿ ಇದ್ದಿದ್ದಕ್ಕೆ ನಾವು ಅವ್ರ ಮೇಲೆ ಸಿಟ್ಟಿದ್ದೀವಿ.
ಧಾರವಾಡದಲ್ಲಿ 18 ಕೋಟಿ ರೂಪಾಯಿ ಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ IT ಅಧಿಕಾರಿಗಳ ತನಿಖೆ ಅಂತ್ಯವಾಗಿದೆ. ಹುಬ್ಬಳ್ಳಿ ಕೇಶವಾಪುರದ SBI ಶಾಖೆಗೆ IT ಅಧಿಕಾರಿಗಳು 18 ಬ್ಯಾಗ್ಗಳಲ್ಲಿ ಹಣ ರವಾನಿಸಿದ್ದಾರೆ. ಇನ್ನು ಧಾರವಾಡದ ದಾಸನಕೊಪ್ಪ ಸರ್ಕಲ್ ಬಳಿ ಬಸವರಾಜ್ ದತ್ತುನವರ ನಿವಾಸದ ಮೇಲೆ ನಿನ್ನೆ ಸಂಜೆ ದಾಳಿ ನಡೆದಿತ್ತು. ನಾರಾಯಣಪುರ ಮುಖ್ಯ ರಸ್ತೆಯ ಆಂಧ್ರ ರೆಸಿಡೆನ್ಸಿಯಲ್ಲಿದ್ದಂತಹ ಮನೆಯಲ್ಲಿ ಕೋಟಿ ಕೋಟಿ ಹಣ ಇನ್ನು ವಾರ್ಡ್ ರೂಮ್ನಲ್ಲಿತ್ತು. ಅಕ್ರಮ ಮದ್ಯ ಸಂಗ್ರಹ ಮಾಹಿತಿ ಮೇರೆಗೆ ಚುನಾವಣಾ ವಿಚಕ್ಷಣ ದಳದಿಂದ ದಾಳಿ ನಡೆದಿತ್ತು. ಅಪಾರ ಹಣ ಪತ್ತೆಯಾದ ಹಿನ್ನೆಲೆ IT ಇಲಾಖೆಗೆ ಕೇಸ್ ಶಿಫ್ಟ್ ಆಗಿತ್ತು. ಇನ್ನು ರಾತ್ರಿ ಇಡೀ ಬಸವರಾಜ್ ದತ್ತುನವರ IT ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ದಾರೆ. UB Shetty constructions ಕಂಪನಿಯಲ್ಲಿ ಅಕೌಂಟೆಂಟ್ ಅಂತ ಬಸವರಾಜ್ ಹೇಳ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಕಂಪನಿ ಕಚೇರಿಯಲ್ಲಿಯೂ ಕೂಡ IT ಜಾಲಾಡಿದೆ.
Shivamogga Lok Sabha ಅಖಾಡ ರಂಗೇರಿದೆ. ನಾಳೆ ನಾಮಪತ್ರ ಸಲ್ಲಿಕೆ ಹಿನ್ನೆಲೆಯಲ್ಲಿ ಸಂಸದ ರಾಘವೇಂದ್ರ ಟೆಂಪಲ್ ರನ್ ನಡೆಸಿದರು. ಆರಾಧ್ಯ ದೈವ ಶಿಕಾರಿಪುರದ ರಾಘವೇಂದ್ರ ಸ್ವಾಮಿ ಮಠ ಹಾಗೂ ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿದರು. ಇನ್ನು ಮಠ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಕೂಡ ಸಲ್ಲಿಸಿದರು. ನಂತರ ಶಿಕಾರಿಪುರ ತಾಲೂಕಿನ ಮುಗುಳುಗೆರೆ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ರಾಘವೇಂದ್ರಗೆ ವಿಧಾನ ಪರಿಷತ್ ಸದಸ್ಯ ರುದ್ರೇಗೌಡ, ಪ್ರಮುಖರಾದಂತಹ ಹನುಮಂತಪ್ಪ, ಗುರುಮೂರ್ತಿ ಸಾಥ್ ನೀಡಿದರು. ಇತ್ತ ಶಿವಮೊಗ್ಗ ತಾಲೂಕಿನ ಹೊಳೆಬೆನವಳ್ಳಿ ಪಿಳ್ಳಂಗಿರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ವೃತ್ತದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಮತಯಾಚನೆಯನ್ನ ಮಾಡಿದರು. ಸಹೋದರ ಹಾಗೂ ಸಚಿವ ಮಧು ಬಂಗಾರಪ್ಪ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು. ಶಿವಮೊಗ್ಗ ಲೋಕಸಭಾ ಅಖಾಡ ರಂಗೇರಿದೆ. ನಾಳೆ ನಾಮಪತ್ರ ಸಲ್ಲಿಕೆ ಹಿನ್ನೆಲೆಯಲ್ಲಿ ಸಂಸದ ರಾಘವೇಂದ್ರ ಟೆಂಪಲ್ ರನ್ ಕೂಡ ನಡೆಸಿದ್ದಾರೆ. ಆರಾಧ್ಯ ದೈವ ಶಿಕಾರಿಪುರದ ಆರಾಧ್ಯ ದೈವ ದೇವರಿಗೂ ಕೂಡ ಅವರು ಟೆಂಪಲ್ ರನ್ ಅನ್ನು ನಡೆಸಿದ್ರು. ಜೊತೆಗೆ ರಾಘವೇಂದ್ರ ಸ್ವಾಮಿ ಮಠ ಹಾಗೂ ಹುಚ್ಚರಾಯಪ್ಪ ಸ್ವಾಮಿ ದೇಗುಲಕ್ಕೂ ಕೂಡ ಭೇಟಿಯನ್ನ ಕೊಟ್ಟರು. ಇನ್ನು ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರು. ಮಠ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದರು. ನಂತರ ಶಿಕಾರಿಪುರ ತಾಲೂಕಿನ ಮುಗುಳುಗೆರೆ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ರಾಘವೇಂದ್ರಗೆ ವಿಧಾನ ಪರಿಷತ್ತು ಸದಸ್ಯ ರುದ್ರೇಗೌಡ, ಪ್ರಮುಖರಾದಂತಹ ಹನುಮಂತಪ್ಪ, ಗುರುಮೂರ್ತಿ ಸಾಥ್ ನೀಡಿದರು. ಇತ್ತ ಶಿವಮೊಗ್ಗ ತಾಲೂಕಿನ ಹೊಳೆಬೆನವಳ್ಳಿ ಪಿಳ್ಳಂಗಿರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ವೃತ್ತದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಮತಯಾಚನೆ ಕೂಡ ಮಾಡಿದ್ರು. ಸಹೋದರ ಹಾಗೂ ಸಚಿವ ಮಧು ಬಂಗಾರಪ್ಪ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು. ಬೆಳಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ಮೆರವಣಿಗೆ ನಡೆಸಿದಂತಹ ಕಮಲ ನಾಯಕರು ಕುಂದಾನಗರಿಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನು ನಡೆಸಿದರು. ಮೆರವಣಿಗೆಯಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa, Goa CM Pramod Sawant ಸೇರಿದಂತೆ ಹಲವು ನಾಯಕರು ಭಾಗವಹಿಸಿದರು.
ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ PS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಮೋದ್ ಸಾವಂತ್ ಅವರಿಗೆ, ಭಾರತ್ ಮಾತಾ ಕಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಂಡಾಯ ಶಮನಗೊಂಡಿಲ್ಲ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟಿಕೆಟ್ ಆಕಾಂಕ್ಷಿ ಬಿಜಿ ವಿನಯ್ ಕುಮಾರ್ ಅವರನ್ನ ಕರೆಸಿ ಆತನ ಬಂಡಾಯಕ್ಕೆ ತೆರೆ ಎಳೆಯುವಂತಹ ಪ್ರಯತ್ನವನ್ನು ನಡೆಸಿದ್ರು. ಇನ್ನು ಕನಕಪೀಠದ ಗುರುಗಳ ಸಮ್ಮುಖದಲ್ಲಿ ಸಚಿವ SS Mallikarjun ಸೇರಿದಂತೆ ಸಮಾಜದ ಮುಖಂಡರನ್ನ ಸೇರಿಸಿ ಚುನಾವಣಾ ಕಣಕ್ಕಿಳಿಬೇಡ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಬೆಂಬಲಿಸುವಂತೆ ಹೇಳಿದರು. ಆದರೆ ಬಿಜಿ ವಿನಯ್ ಕುಮಾರ್ ಮಾತ್ರ ಬಂಡಾಯದಿಂದ ಹೊರಬಂದಿಲ್ಲ ಅನ್ನೋದು ಇದಕ್ಕೆ ಸಾಕ್ಷಿ ಎಂಬಂತೆ ಇವತ್ತು ಬೆಳಿಗ್ಗೆ ಬೃಹತ್ ಮೆರವಣಿಗೆ ಮೂಲಕ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಕ್ಷೇತ್ರದಾದ್ಯಂತ ಓಡಾಡಿದ್ದೇನೆ, ಜನರ ಅಭಿಪ್ರಾಯ ಕೇಳಿದ ನಂತರ ನಾನು ಕಣಕ್ಕಿಳಿದಿದ್ದೇನೆ ಅಂತ ಅವರು ಹೇಳ್ತಾ ಇದ್ದಾರೆ.
ಇವತ್ತು ದೇಶದಾದ್ಯಂತ ರಾಮನವಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಅದರಲ್ಲೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಬಳಿಕ ಬಂದಿರುವಂತಹ ಮೊದಲ ರಾಮನವಮಿ ಇದಾಗಿದ್ದು ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ಬಾಲರಾಮನ ಹಣೆಗೆ ಸೂರ್ಯ ತಿಲಕ ಬಿದ್ದಿದ್ದನ್ನು ನೋಡಿ ಭಕ್ತರು ಪುಳಕಿತರಾದರು. ಇವತ್ತು ದೇಶದಾದ್ಯಂತ ರಾಮನವಮಿಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಅದರಲ್ಲೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಬಳಿಕ ಬಂದಿರುವಂತಹ ಮೊದಲ ರಾಮನವಮಿ ಇದಾಗಿದ್ದು ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ಬಾಲರಾಮನ ಹಣೆಗೆ ಸೂರ್ಯ ತಿಲಕ ಬಿದ್ದಿದ್ದನ್ನು ನೋಡಿ ಭಕ್ತರು ಪುಳಕಿತರಾದರು. ಕನ್ನಡ ಚಿತ್ರರಂಗದ ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ ಡಾಕ್ಟರ್ dwarakish ಅವರ ಅಂತ್ಯಕ್ರಿಯೆ ಇಂದು ನೆರವೇರಿತು. ಚಾಮರಾಜಪೇಟೆಯ TR mill ರುದ್ರಭೂಮಿಯಲ್ಲಿ ಹಿಂದೂ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಪೊಲೀಸ್ ಗೌರವದೊಂದಿಗೆ ಸರ್ಕಾರ ಹಿರಿಯ ಚೇತನಕ್ಕೆ ಗೌರವ ಸಲ್ಲಿಸಿದೆ. ಇದಕ್ಕೂ ಮುನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ dwarakish ಅವರ ಪಾರ್ಥಿವ ಶರೀರಕ್ಕೆ ಸಿಎಂ ಸಿದ್ದರಾಮಯ್ಯ, ಚಿತ್ರರಂಗದ ಹಲವು ಗಣ್ಯರು ಅಂತಿಮ ನಮನ ಸಲ್ಲಿಸಿದರು. ಇವಿಷ್ಟು ಇವತ್ತಿನ ಪ್ರೈಮ್ ನ್ಯೂಸ್. ಇದು Freedom TV, ಜನಸಾಮಾನ್ಯರ ಶಕ್ತಿ.
ಟಿವಿ.